Friends, welcome to my channel. ninnajotenannakathe ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಸದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಅಜಿತ್ ಬೇಡ ಬೇಡ ಅಂದ್ರೂ ಶವ ಶ್ರವಣ ಹತ್ರ ಹೋಗ್ಕೊಂಡು ಭೂಮಿ ಭಾಗ್ಯಮ್ಮನ್ನ ಹೊರಗಡೆ ತರೋದಕ್ಕೆ ಸಹಾಯ ಮಾಡಿ ಅಂತ ಬೇಡ್ಕೊತಾ ಇರ್ತಾಳೆ. ಆದ್ರೆ ಅದನ್ನ ಅಶ್ವಿನಿ ನೋಡ್ಕೊಂಡು ಇವಳು ನಿನ್ನ ಹೀಗೆ ಬಿಟ್ರೆ ಈ ಶ್ರವಣ್ ಮನ್ಸನ್ನ ಬದಲಾಯಿಸೇ ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಎಲ್ರ ಮುಂದೆನೂ ಭೂಮಿಗೆ ಅವಮಾನ ಮಾಡ್ತಾಳೆ ಅಶ್ವಿನಿ. ಈ ಕಡೆ ಐಸ್ ಕ್ರೀಮ್ ತಗೊಬಂದು ಅಜಿತಿ ಕೊಟ್ಟಾಗ, ಇದರ ಅವಶ್ಯಕತೆ ನಿನಗೆ ಜಾಸ್ತಿ ಇದೆ, ನೀನೇ ಎರಡೆರಡನ್ನ ತಿನ್ನು ಅಲ್ಲ, ನಾನು ಅಷ್ಟು ಹೇಳಿದ ಮೇಲೂ ಇದ್ದವ್ರ ಕಾಲಿಗೆಲ್ಲ ಯಾಕೆ ಬೀಳ್ತೀಯ ನೀನು? ನಾನು ಹೇಳ್ದೆ ತಾನೆ ನಿಮ್ಮಮ್ಮನ್ನ ಜೈಲಿಂದ ಹೊರಗಡೆ ತರೋ ಜವಾಬ್ದಾರಿ ನಂದು ಅಂತ, ನನ್ನ ಮಾತಿನ ಮೇಲೆ ನಿನಗೆ ಕಿಂಚಿತ್ತು ಬೆಲೆನೇ ಇಲ್ವಾ ಅಂತ ಅಜಿತ್ ಕೇಳಿದಾಗ, ಸಾಹೇಬ್ರೆ ಅದು ಹಾಗಲ್ಲ, ಶ್ರವಣ್ ಸಾಹೇಬ್ರು ಒಪ್ಕೊಂಡ್ರೆ ನಮ್ಮಮ್ಮ ಜೈಲಿಂದ ಬೇಗ ಈಚೆ ಬರ್ತಾಳೆ ಅನ್ನೋ ನಂಬಿಕೆ ನನಗೆ ಅಂತ ಭೂಮಿ ಹೇಳಿದಾಗ, ಅಂದ್ರೆ ನಿನ್ ನನ್ನ ಮಾತ್ ಮೇಲೆ ನಿನಗೆ ನಂಬಿಕೆ ಇಲ್ಲ, ಮೂರೊತ್ತು ನಿನ್ನನ್ನ ನಿನಗೆ ಬೈಕೊಂಡೆ ಓಡಾಡೋ ಆ ವ್ಯಕ್ತಿ ಮೇಲೆ ನಿನಗೆ ನಂಬಿಕೆ ಇದೆಯಾ ಅಂತ ಅಜಿತ್ ಕೇಳಿದಾಗ, ಸಾಹೇಬ್ರೆ ಅದು ಹಾಗಲ್ಲ ಅಂತ ಹೇಳಿದಾಗ, ನೋಡು ಹಾಗೂ ಇಲ್ಲ ಹೀಗೂ ಇಲ್ಲ, ನಾವು ಕಣ್ಣೀರ್ ಹಾಕಿರೋದ್ರಿಂದ ಇನ್ನೊಬ್ರಿಗೆ ಅದರಿಂದ ಯಾವ ಬದಲಾವಣೆನೂ ಆಗಲ್ಲ ಅಂತ ಹೇಳಿದ್ಮೇಲೆ ಅವ್ರ ಮುಂದೆ ಪದೇ ಪದೇ ಕಣ್ಣೀರ್ ಹಾಕಿ ಯಾವ ಪ್ರಯೋಜನನೂ ಇಲ್ಲ, ಬೇಗ ತಿನ್ನು, ಇಲ್ಲಿಂದ ಹೊರಡೋಣ ಅಂತ ಅಜಿತ್ ಹೇಳಿದಾಗ, ಸರಿ ಸಾಹೇಬ್ರೆ ಅಂತ ಭೂಮಿ ಒಂದು ಐಸ್ ಕ್ರೀಮ್ನ ತಿಂದು ಇನ್ನೊಂದು ಐಸ್ ಕ್ರೀಮ್ನ ಸಾಹೇಬ್ರೆ ತಗೊಳ್ಳಿ, ಇದು ನೀರಾಗ್ತಿದೆ ನೀವೇ ತಿನ್ನಿ ಅಂತ ಹೇಳಿದಾಗ, ನಾನು ಹೇಳಿದ್ನಲ್ಲ ನನಗೆ ಬೇಡ ನೀನೇ ತಿನ್ನು ಅಂತ ಅಜಿತ್ ಕೂಗ್ತಾನೆ. ನಂತರ ಬೇರೆ ದಾರಿ ಇಲ್ಲದೆ ಭೂಮಿ ಆ ಐಸ್ ಕ್ರೀಮ್ನ ತಾನೇ ತಿಂತಾಳೆ. ನಂತರ ಅಜಿತ್ ಆಯ್ತು ಹೊರಡೋಣವಾ ಅಂತ ಹೇಳಿದಾಗ, ಸಾಹೇಬ್ರೆ ಐಸ್ ಕ್ರೀಮ್ ನೀರಾಗಿತ್ತಲ್ವಾ, ಹಾಗಾಗಿ ಕೈ ಆಗಿದೆ, ನಾನು ತೊಳ್ಕೊಂಡ್ ಬರ್ತೀನಿ ಅಂತ ಒಂದು ನೀರಿನ ಟ್ಯಾಂಕ್ ತರ ಇರುತ್ತೆ, ಅಲ್ಲಿ ಹೋಗಿ ಹ್ಯಾಂಡ್ ವಾಶ್ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಜೋರಾಗಿ ಗುಡುಗು ಮಿಂಚು ಮಳೆ ಶುರುವಾಗುತ್ತೆ. ಆಗ ಅಂಗಡಿ ಅವನಿಗೆ ಪಟ್ಪಟ ಅಂತೇಳಿ ಶ್ರವಣ್ ದುಡ್ಡು ಕೊಟ್ಟು ಈ ಕಡೆ ಅಶ್ವಿನಿ ಅಂತ ಹೇಳ್ಬಿಟ್ಟು ಭೂಮಿ ಕೈನ ಎಳ್ಕೊಂಡು ದರ ದರ ಅಂತ ಗಾಡಿ ಹತ್ರ ಎಳ್ಕೊಂಡು ಹೋಗ್ತಾನೆ. ನಂತರ ಪುಟ ಬೇಗ ಕೂತ್ಕೊ ಅಂತ ತಿರುಗಿ ನೋಡ್ತಾ ಇರುವಾಗ ಅದು ಭೂಮಿ ಆಗಿರ್ತಾಳೆ. ಭೂಮಿನ ನೋಡಿ ಶ್ರವಣ್ಗೆ ತುಂಬಾನೇ ಶಾಕ್ ಆಗುತ್ತೆ. ನೀನಾ ಅಂತ ಹೇಳಿದಾಗ, ಹ್ಞೂ ಸಾಹೇಬ್ರೆ ನೀವು ನನ್ನ ಕೈನ ಇಟ್ಕೊಂಡು ಎಳ್ಕೊಂಡ್ ಬಂದಿದ್ದು ಅಂತ ಭೂಮಿ ಹೇಳ್ತಾಳೆ. ಆಗ ಶ್ರವಣ್ಗೆ ಮನ್ಸೊಳಗಡೆನೆ ಈ ಹುಡ್ಗಿ ಕೈನ ಮುಟ್ದಾಗೆಲ್ಲ ನನಗೆ ಶಾರದನೆ ನೆನಪಾಗ್ತಾಳೆ, ಯಾಕೆ ಇವಳನ್ನ ನೋಡ್ದಾಗೆಲ್ಲ ಪದೇ ಪದೇ ನನಗೆ ಶಾರದಾ ಅಷ್ಟೊಂದ್ ನೆನಪಾಗ್ತಾಳೋ ಗೊತ್ತಾಗ್ತಿಲ್ಲ ಅಂತ ಮನ್ಸಲ್ಲೇ ಯೋಚನೆ ಮಾಡ್ತಿರುವಾಗ ಇನ್ನೊಂದ್ ಕಡೆ ಅಶ್ವಿನಿ ಇವನಿಗೆ ಗೊತ್ತಿಲ್ಲದೆ ಇವಳಿಗೆ ಇಷ್ಟೊಂದು ಹತ್ರ ಆಗ್ತಿದ್ದಾನೆ, ಇನ್ನೇನಾದ್ರೂ ಇವಳೇ ನಿಜವಾದ ಮಗಳು ಅನ್ನೋ ವಿಷಯ ಏನಾದ್ರೂ ಗೊತ್ತಾದ್ರೆ ಇನ್ನೇನ್ ಕತೆನೋ ಏನೋ, ಒಂದು ಸರಿನೂ ನನ್ನ ಹೆಸರಲ್ಲಿ ಈ ತರ ಫೀಲಿಂಗ್ಸು ಶ್ರವಣ್ ಮುಖದಲ್ಲಿ ಕಾಣಿಸೇ ಇಲ್ಲ, ಮೋಸ್ಟ್ಲಿ ಅದಕ್ಕೆ ಹೇಳೋದು ಅನ್ಸುತ್ತೆ ರಕ್ತ ಸಂಬಂಧ ಅಂತ. ಎನಿವೆ ನನ್ಗೆ ಅದರಿಂದ ಏನಾಗ್ಬೇಕು, ಮೊದ್ಲು ಈ ಆಸ್ತಿನೆಲ್ಲ ನನ್ ಕೈವಶ ಮಾಡ್ಕೊಂಡು ಈ ಸಂಬಂಧಕ್ಕೆಲ್ಲ ಒಂದು ಎಳ್ಳು ನೀರು ಬಿಟ್ಬಿಡ್ಬೇಕು, ನನ್ಗ್ ಸಾಕಾಗಿ ಹೋಗಿದೆ ಈ ತಂದೆ ಮಗಳು ಅನ್ನೋ ಸೆಂಟಿಮೆಂಟ್ ಫೂಲ್ಗಳ ಜೊತೆಗೆ ಇದ್ದು ಇದ್ದು ಅಂತ ಮನಸ್ವಿನಿ ಮನ್ಸಲ್ಲೇ ಮಾತಾಡ್ಬಿಟ್ಟು ನಂತರ, ಅಪ್ಪ ತುಂಬಾನೇ ಮಳೆ ಬರ್ತಿದೆ, ಇಲ್ಲಿಂದ ಹೊರಡೋಣ ಅಲ್ವಾ ಅಂತ ಹೇಳಿದಾಗ, ಸರಿ ಆಯ್ತು ಹೊರಡೋಣ ಅಂತ ಅಜಿತ್ ಮತ್ತೆ ಸಾರಿ ಶ್ರಾ ಶರಣ್ ಶ್ರವಣ್ ಮತ್ತೆ ಅಶ್ವಿನಿ ಇಬ್ರು ಜೀಪ್ ಹತ್ತಿ ಕೂರ್ತಾರೆ. ಈ ಕಡೆ ಅಜಿತ್ ಭೂಮಿ ಹತ್ರ ಬಂದ್ಕೊಂಡು ನೀನ್ ಇಲ್ಲೇ ಇರ್ತೀಯಾ, ನಾನು ಹೋಗ್ಲಾ ಅಂತ ಕೇಳಿದಾಗ ಬಂದೆ ಸಾಹೇಬ್ರೆ ಅಂತ ಅಜಿತ್ ಜೊತೆಗೆ ಭೂಮಿ ಹೋಗ್ತಾಳೆ. ಈ ಕಡೆ ಮಿರರ್ ಅಲ್ಲಿ ಇಬ್ರು ಮಳೆಯಲ್ಲಿ ನನ್ಕೊಂಡು ಹೋಗ್ತಿರೋದನ್ನ ಶ್ರವಣ ನೋಡ್ಕೊಂಡು ತುಂಬಾನೇ ಅವನಿಗೆ ಬೇಸರ ಆಗ್ತಾ ಇರತ್ತೆ. ಅದನ್ನ ಅಶ್ವಿನಿ ನೋಡ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಫ್ರೆಂಡ್ಸ್.